ನಿಮ್ಮ ರಕ್ತ ಸಂಗಾತಿ ಕೇವಲ 5 ವರ್ಷದ ಅವಧಿಯಲ್ಲಿ ನಾವು 250ನೇ ರಕ್ತದಾನ ಶಿಬಿರದ ಒಂದು ಹೊಸ್ತಿಲನ್ನು ಮೆಟ್ಟಿದ್ದೇವೆ. ಈ ಒಂದು 250ನೇ ರಕ್ತದಾನ ಶಿಬಿರವನ್ನು ನಾವು ಈ ಬಾರಿ ಬ್ಯಾಂಗ್ಳೂರಿನಲ್ಲಿ ಆಯೋಜನೆ ಮಾಡಬೇಕೆಂಬ ಒಂದು ಸಂಕಲ್ಪ ಮಾಡಿ ನಾಡ್ದು ಏಪ್ರಿಲ್ 6ಕ್ಕೆ ರಾಜರಾಜೇಶ್ವರಿ ಕಲ್ಯಾಣ ಮಂಟಪ, ರಾಜಾಜಿನಗರ, ಬೆಂಗಳೂರು ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಇದೀಗ ಈ ಒಂದು 250ನೇ ರಕ್ತದಾನ ಶಿಬಿರಕ್ಕೆ ನೈತಿಕ ಬೆಂಬಲ ನಿಮ್ಮ ಬೆಂಗಳೂರಿನಲ್ಲಿ ಪ್ರೆಸ್ ಕ್ಲಬ್ ಅನ್ನು, ಪ್ರೆಸ್ ಮೀಟ್ ಅನ್ನು ಕರೆದಿದ್ದೇವೆ. ನಮ್ಮೊಂದಿಗೆ ಈ ಬೆಂಗಳೂರು ಸಂಚಾಲಕರಾಗಿರುವಂತಹ ರಾಘವೇಂದ್ರ ಕಾಂಚನ್ ಮರವಂತೆ ನಮ್ಮೊಂದಿಗಿದ್ದಾರೆ. ಹಾಗೆ ನನ್ನ ಬಲಕ್ಕೆ ಅಭಯಹಸ್ತ ಚಾರಿಟಬಲ್ ಟ್ರಸ್ಟ್ ಇದರ ಬೆಂಗಳೂರು ಸದಸ್ಯರಾದ ಮಹೇಶ್ ಚಂದನ್ ಇದ್ದಾರೆ. ನನ್ನ ಎಡಗಡೆಗೆ ಅಭಯಹಸ್ತ ಚಾರಿಟಬಲ್ ಟ್ರಸ್ಟ್ ಇದರ ಸದಸ್ಯರಾಗಿರುವಂತಹ ಚಂದ್ರಶೇಖರ್ ಎಸ್ ಇದ್ದಾರೆ. ಹಾಗೆ ನಮ್ಮ ಅಭಯಹಸ್ತ ಚಾರಿಟಬಲ್ ಟ್ರಸ್ಟ್ ಉಡುಪಿ ಇದರ ಸಕ್ರಿಯ ಸದಸ್ಯರು ಕುಂದಾಪುರ ಭಾಗದ ಶರತ್ ಕಾಂಚನ್ ಆನಗಳ್ಳಿ ನಮ್ಮೊಂದಿಗಿದ್ದಾರೆ. ಇವರೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ನಿಮಗೆ ಪರಿಚಯ ಮಾಡಲಿಕ್ಕೆ ಬಯಸ್ತೇನೆ. ಹಾಗೆ ಅಭಯಹಸ್ತ ಇದುವರೆಗೆ ರಕ್ತದಾನ ಶಿಬಿರದಲ್ಲಿ 5 ವರ್ಷ ನಿರಂತರ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಆದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಉಡುಪಿ ಜಿಲ್ಲೆ ರಕ್ತದಾನಿಗಳ ಜಿಲ್ಲೆ ಅಂತೇಳಿ ಕೂಡ ಹೆಸರಿದೆ. ಮೊಗವೀರ ಯುವ ಸಂಘಟನೆ ರಿಜಿಸ್ಟರ್ಡ್ ಉಡುಪಿ ಜಿ ಶಂಕರ್ ಸಾರಥ್ಯದಲ್ಲಿ 2007ರಿಂದ 2020ರ ತನಕ ನಿರಂತರ ರಕ್ತದಾನ ಶಿಬಿರ ಹಮ್ಮಿಕೊಂಡ ಕಾರಣ ಅವತ್ತಿನ ಆರೋಗ್ಯ ಸಚಿವರಾಗಿರುವಂತಹ UT Khader ಅವರ ಮುಖಾಂತರ ಉಡುಪಿ ಜಿಲ್ಲೆ ರಕ್ತದಾನಿಗಳ ಜಿಲ್ಲೆ ಅಂತ ಘೋಷಣೆ ಆಗಿದೆ. ಅದೇ ನಾವು ಅಭಯಹಸ್ತ ಮೂಲಕ ನಮ್ಮ ಒಂದು ಏನು ಚಾಲನೆ ಇದೆ ಅದು ಉಡುಪಿಯಲ್ಲಿ ಮಾಡಿತ್ತು. ಈಗ ನಂತರದಲ್ಲಿ ಬೆಂಗಳೂರಲ್ಲಿ ಕೂಡ ವರ್ಷಕ್ಕೆ 2-3 ಕ್ಯಾಂಪನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ಬಹಳ ಇಲ್ಲಿ ರಾಘವೇಂದ್ರ ಕಾಂಚನ್ ಸರ್ ಅವರಿಗೆ ಬಹಳಷ್ಟು ಒತ್ತಡ ಇದೆ. ಈಗಾಗಲೇ ನಾವು ರೆಡ್ ಕ್ರಾಸ್ ಮುಖಾಂತರ, ನಾರಾಯಣ ಹೃದಯಾಲಯ ಮುಖಾಂತರ, ವಿವಿಧ ಸಂಸ್ಥೆ ಮೂಲಕ ಯಾರಿಗೆ ಅಗತ್ಯ ಇದೆ ಅವರಿಗೆ ರಕ್ತದ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ವಿಶೇಷವಾಗಿ ಜಯದೇವ ಆಸ್ಪತ್ರೆ ಏನಿದೆ, ದಿನನಿತ್ಯ ಸಾವಿರಾರು, ದಿನನಿತ್ಯ ನೂರಾರು ಯೂನಿಟ್ನ ರಕ್ತದ ಅವಶ್ಯಕತೆ ಇದೆ. ಸಣ್ಣ ಮಕ್ಕಳಿಗೆ ಕೂಡ ಬಹಳಷ್ಟು ಸರ್ಜರಿ ನಡೀತಿದೆ. ಕಳೆದ ಬಾರಿ ನಾವು ಸಣ್ಣ ಕ್ಯಾಂಪ್ ಮಾಡಿತ್ತು ನಮ್ಮ ಡಾಕ್ಟರ್ H Manjunath sir ಇರುವಾಗ. ಅವರು ಕೂಡ ನಮಗೊಂದು ಮಾತು ಹೇಳಿದ್ರು, ನೀವು ಉಡುಪಿಯಿಂದ ಇಲ್ಲಿ ಬಂದು ಕ್ಯಾಂಪ್ ಮಾಡ್ತಿದ್ದೀರಿ, ಉಡುಪಿ ಮಂದಿ ಬಹಳಷ್ಟು ಜನ ಬ್ಯಾಂಗ್ಳೂರಲ್ಲಿದ್ದೀರಿ, ಇಲ್ಲಿ ನಿರಂತರವಾಗಿ ರಕ್ತದಾನ ಶಿಬಿರ ಮಾಡಿ, ನಿಮ್ಗೆ ಏನೆಲ್ಲ ಬೇಕು ಅದನ್ನು ಒದಗಿಸ್ತೇವೆ. ಆ ನಿಟ್ಟಿನಲ್ಲಿ ನಾವು 250ನೇ ರಕ್ತದಾನ ಶಿಬಿರಕ್ಕೆ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿತ್ತು, ನಾವು ಇಲ್ಲಿ ಮಾಡಬೇಕೇಳಿ. ಬಹುಶಃ ಮುಂದಿನ ದಿನಗಳಲ್ಲಿ ರಾಘವೇಂದ್ರ ಕಾಂಚನ್ ಅವರೆಲ್ಲ ಸೇರಿ ನಾವು ವರ್ಷದಲ್ಲಿ 3-4 ರಕ್ತದಾನ ಶಿಬಿರವನ್ನು ಬೆಂಗಳೂರಲ್ಲಿ ಆಯೋಜನೆ ಮಾಡೋ ದೊಡ್ಡ ಸಂಕಲ್ಪ ಮಾಡಿದ್ದೇವೆ. ನಾವು ನೀಡ್ತಿದ್ದೇವೆ. ರೆಡ್ ಕ್ರಾಸ್ ಬ್ಯಾಂಗ್ಳೂರು ಮತ್ತೆ ನಮ್ಮ ಜಯದೇವ ಹೃದಯ ವಿಜ್ಞಾನ ಸಂಸ್ಥೆ ಬ್ಯಾಂಗ್ಳೂರು, ಈ ಎರಡು ಆಸ್ಪತ್ರೆಗೆ ನಾವು ಸುಮಾರು 500ರಷ್ಟು ನಿರೀಕ್ಷೆಯ ಒಂದು ಬುಕ್ ಮಾಡಿದ್ದೇವೆ. 2020ರಲ್ಲಿ ಕೊರೋನಾ ಸಂದರ್ಭದಲ್ಲಿ ಜನಗಳು ಮನೆಯಿಂದ ಹೊರಗೆ ಬಂದು ರಕ್ತದಾನ ಮಾಡಿರ್ಲಿಲ್ಲ, ತುಂಬಾ ಸ್ಟ್ರಿಕ್ಟ್ ಇತ್ತು. ಅಂತ ಸಂದರ್ಭದಲ್ಲಿ ನಾವು, ನೀವು ನಮ್ಮ ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಗೊತ್ತಾಗ್ತದೆ, ಮೇ 21ಕ್ಕೆ ಲಾಕ್ಡೌನ್ ಆಯ್ತು, ಮಾರ್ಚ್.
ಇದು ನನ್ನ ಹೆಸರು ರಾಘವೇಂದ್ರ ಕಾಂಚನ್ ಮರವಂತೆ ಅಂತ, ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರಿನ ಸಂಚಾಲಕರಾಗಿ, ಇದು 250ನೇ ರಕ್ತದಾನ ಶಿಬಿರದ ಸಂಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಮತ್ತು ಟೀಮ್ ಶಕ್ತಿ ನೋನಿ ಸಹಯೋಗದಲ್ಲಿ 250ನೇ ರಕ್ತದಾನ ಶಿಬಿರ ದಿನಾಂಕ 6/4/2025ರಲ್ಲಿ ಕಲ್ಯಾಣ ಮಂಟಪ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ರಾಜಾಜಿನಗರ, ಬೆಂಗಳೂರು ಇಲ್ಲಿ ನಡೀಲಿಕ್ಕಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದಂತಹ ಶ್ರೀ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟಿಸಲಿಕ್ಕಿದ್ದಾರೆ. ಹಾಗೆ ಸುರೇಶ್ ಕುಮಾರ್ ಮಾನ್ಯ ಶಾಸಕರು ಉಪಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕಿದ್ದಾರೆ. ಹಾಗೆ ವಿವಿಧ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅಭಯಹಸ್ತ ಸಂಸ್ಥೆ 2020ರಲ್ಲಿ ಕೊರೋನಾ ವಿಷಮ ಪರಿಸ್ಥಿತಿಯಲ್ಲಿ ಸಮಾಜಮುಖಿ ಮನೋಭಾವದಿಂದ ಪ್ರಾರಂಭವಾದ ಸಂಸ್ಥೆ ಅಭಯಹಸ್ತ. ನಮ್ಮ ಸಂಸ್ಥೆ ತನ್ನ ಮೊದಲ ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದು 9 ಮೇ 2020ರಂದು ಮಣಿಪಾಲದಲ್ಲಿ. ನಂತರದಲ್ಲಿ ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಉಡುಪಿ ನಾಮಧೇಯದೊಂದಿಗೆ ಅಂದಿನ ರಾಜ್ಯದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಅಭೂತಪೂರ್ವವೆಂಬಂತೆ 8000 ಯೂನಿಟ್ ರಕ್ತವನ್ನು ಸಂಗ್ರಹಿಸಿದ ಸಂಸ್ಥೆ ಎಂದು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ಬೆಂಗಳೂರಿನಲ್ಲಿ ನಮ್ಮನ್ನು ಗುರುತಿಸಿ ಸಂಸ್ಥೆಯನ್ನ ಸನ್ಮಾನಿಸಿದೆ. ಮೇಲ್ಪಂಕ್ತಿಯ ಸೇವೆಯನ್ನು ಗುರುತಿಸಿ 2023ರಲ್ಲಿ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅಭಯಹಸ್ತದ ಮುಡಿ ಸೇರಿರ್ತದೆ. ಅಭಯಹಸ್ತ ಚಾರಿಟೇಬಲ್ ಟ್ರಸ್ಟ್ ಅನ್ನ 250ನೇ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳುವ ಹೊಸ್ತಿಲಲ್ಲಿ ಈಗ ನಾವಿದ್ದೀವಿ. ಈ ಮೈಲಿಗಲ್ಲಿನ ರಕ್ತದಾನ ಶಿಬಿರವನ್ನ "ಹೆಗ್ಗುರುತು- 250" ಎನ್ನುವ ಶೀರ್ಷಿಕೆಯೊಂದಿಗೆ ದಿನಾಂಕ 6/4/2025ರಂದು, ಈ ಮೊದಲೇ ತಿಳಿಸಿದ್ದೇನೆ, ಭಾನುವಾರ ಬೆಂಗಳೂರಿನ ರಾಜಾಜಿನಗರದ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ನಡೆಯಲಿಕ್ಕಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಕೊಡ್ಬೇಕಂತ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಅಧ್ಯಕ್ಷರಾದಂತಹ ಶ್ರೀ ಸತೀಶ್ ಸಾಲ್ಯಾನ್ ಮಣಿಪಾಲ್ ದೂರದ ಉಡುಪಿಯಿಂದ ಬಂದಿರ್ತಾರೆ. ಹಾಗೆ ನಮ್ಮ ಜೊತೆ ನಮ್ಮ ಬೆಂಗಳೂರು ವಲಯದ ಶ್ರೀ ಮಹೇಶ್ ಚಂದನ್ ಸದಸ್ಯರಿದ್ದಾರೆ. ಹಾಗೆ ಇದಕ್ಕೆ ಶರತ್ ಕಾಂಚನ್ ಆನಗಳ್ಳಿ ಇವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕಿದ್ದಾರೆ. ಹಾಗೆ ಟೀಮ್ ಶಕ್ತಿ ನೋನಿ ಪ್ರವೀಣ್ ಶಿಯಾನ್ ಮತ್ತು ಅವರ ತಂಡ ಇದಕ್ಕೆ ದೊಡ್ಡ ಮಟ್ಟ.